Yes, okay. Next ಯಾವ್ದಪ್ಪ ಅಂತಂದ್ರೆ ಲಾಸ್ಟ್ ಕ್ಲಾಸಲ್ಲಿ ನಾನು ಪಾರ್ಟ್ 3 ಯಾವ್ದು ನೋಡ್ತಾ ಬಂದಿರೋದಕ್ಕೆ ರಕ್ತದ ಗುಂಪುಗಳ ಬಗ್ಗೆ ಮಾತಾಡ್ತಾ ಬಂದಿದ್ದಕ್ಕೆ A, B, AB ಮತ್ತೆ O, ಆಮೇಲೆ ಪ್ರತಿಕಾಯ, ಪ್ರತಿಜನಕ, ದಾನ ಮತ್ತು ಸ್ವೀಕಾರ ಬಗ್ಗೆ ನೋಡ್ತಾ ಬಂದಿರೋದಕ್ಕೆ. ಸರಿ, ನೆಕ್ಸ್ಟ್ ಈ ರಕ್ತದ ಗುಂಪುಗಳನ್ನ ಹೌದಾ ಅದಕ್ಕೆ ಹೆಸರು ಹೇಗೆ ಕೊಡ್ಲಾಗ್ತಾ ಬಂದದ ಅದ್ರ ಬಗ್ಗೆ ಮಾತಾಡ್ತಾ ಬರೋದಕ್ಕ. ನೆಕ್ಸ್ಟ್ ಕರಿತಾ ಬರ್ತಿರೋದಕ್ಕೆ ಈ ರಕ್ತದ ಗುಂಪು, ರಕ್ತದ ಗುಂಪು, ಈ ರಕ್ತದ ಗುಂಪು ಅಂತ ಬಂದಾಗ ಇದ್ರದ್ದು ಸಂಶೋಧಕ ಗೊತ್ತಾಗ್ಯದ. ಸಂಶೋಧಕ ಯಾರಪ್ಪ ಅಂತಂದ್ರೆ ಸಂಶೋಧಕ ಕರಿತಾ ಬರ್ತಿದ್ದಕ್ಕೆ ಕಾರ್ಲ್ ಲ್ಯಾಂಡ್ ಸ್ಟಿನ್ನರ್ ಅಂತ ಗೊತ್ತಾಯ್ತು. ಕಾರ್ಲ್ ಲ್ಯಾಂಡ್ ಸ್ಟಿನ್ನರ್ ಅಂತ ಈತ ಈ ಅಧ್ಯಯನ ಮಾಡಿದ್ದಕ್ಕೋಸ್ಕರ ಈತನಿಗೆ ಏನಾಗ್ತಾ ಬಂದಿತ್ತು ಇದಕ್ಕೆ ನೊಬೆಲ್ ಪ್ರಶಸ್ತಿ ಕೊಡ್ತಾ ಬಂದಾರೆ ಇದಕ್ಕೆ. ಸರಿ, ಆಮೇಲೆ ಇಲ್ಲೊಂದು ಸ್ವಲ್ಪ ಮತ್ತೆ ಮುಂದೆ ಬರ್ತೀನಿ ಇದಕ್ಕೆ. ನಾನು ಲಾಸ್ಟ್ ಪಾರ್ಟ್ 2 ನಲ್ಲಿ ಹೇಳಬೇಕಾದ್ರೆ ಹೇಳ್ತಾ ಬಂದಿದ್ದಕ್ಕೆ ರಕ್ತ ಪ್ರಮುಖ ಎಷ್ಟು ಭಾಗ ಮಾಡ್ಲಾಗ್ತಾ ಬಂದದ ಅಂತ ಕರಿತಾ ಬರ್ತಿದ್ದಕ್ಕೆ. ರಕ್ತ ಅಂತ ಬಂದಾಗ ಪ್ರಮುಖ ಇದು ಎಷ್ಟು ಭಾಗ ಮಾಡ್ಲಾಗ್ತಾ ಬಂದಪ್ಪ, ಎರಡು ಭಾಗ ಅಂತ ಗೊತ್ತಾಗೈತೆ ಇದಕ್ಕೆ. ರಕ್ತ ಎಷ್ಟು ಇದಕ್ಕೆ ಎರಡು ಭಾಗ ಮಾಡ್ಲಾಗ್ತಾ ಬಂದೈತಿ. ಸರಿ, ಎರಡು ಭಾಗ ಯಾವುದು? ಒಂದೇದು ಕರಿತಾ ಬರ್ತಿದ್ದಕ್ಕೆ ಒಂದೇದು ದ್ರವ ಭಾಗ, ಒಂದೇದು ಅದಕ್ಕೆ ದ್ರವ ಭಾಗ ಅಂತ ಕರಿತಾ ಬಂದ, ಒಂದು ದ್ರವ ಭಾಗ. ನೆಕ್ಸ್ಟ್ ಇನ್ನೊಂದು ಯಾವ್ದಪ್ಪ, ಎರಡನೇದು ಯಾವ್ದಪ್ಪ ಅಂದ್ರೆ ಘನ ಭಾಗ. ಒಂದು ದ್ರವ ಭಾಗ, ಎರಡನೇದು ಕರಿತಾ ಬರ್ತಿದ್ದಕ್ಕೆ ಘನ ಭಾಗ. ಹಾಗಾದ್ರೆ ದ್ರವ ಭಾಗದಲ್ಲಿ ಇದಕ್ಕೆ ಎಕ್ಸಾಂಪಲ್ ಕರಿತಾ ಬಂದಿರೋದಕ್ಕೆ ಪ್ಲಾಸ್ಮಾ ಅಂತ, ಅದಕ್ಕೆ ಪ್ಲಾಸ್ಮಾ ಅಂತ ಕರಿತೀವಿ. ಈ ಘನ ಭಾಗ ಅಂತ ಬಂದಾಗ ಇದ್ರಾಗ ಯಾವ್ದು ಬರ್ತೈತಿ ಅದಕ್ಕೆ RBC ಬರ್ತೈತಿ. ಇದಕ್ಕೆ ಯಾವ್ದಕ್ಕೆ RBC. WBC platelet ಕೂಡ ಬರುತ್ತೆ, ಆದ್ರೆ ನನಗೆ ಇಲ್ಲಿ RBC ನನ್ಗೆ ಉಳಿದು WBC platelet ನನಗೆ ಇಲ್ಲಿ ಕೆಲಸದಲ್ಲ, ಆಲ್ರೆಡಿ ಹಿಂದಿನ ಪಾರ್ಟ್ ಅಲ್ಲಿ ಹೇಳ್ತಾ ಬಂದಿನ ಇದಕ್ಕೆ. ಸರಿ, ಈ ಪ್ಲಾಸ್ಮಾ ಅಂತ ಬಂದಾಗ ನೆಕ್ಸ್ಟ್ ಇಲ್ಲಿ ಏನಾಗ್ತಾ ಬರ್ತೈತಿ ಇದಕ್ಕೆ, ಇದರಲ್ಲಿ ಪ್ರತಿಕಾಯ ಒಂದೈತಿ ಇದಕ್ಕೆ. ಇದಕ್ಕೆ ಏನಿದೆ ಇದಕ್ಕೆ ಪ್ರತಿಕಾಯ, ಪ್ರತಿಕಾಯ. ಇದು ಪ್ರತಿಕಾಯ ಅಂತಂದ್ರೆ ಇಂಗ್ಲಿಷ್ ಅಲ್ಲಿ ಇದಕ್ಕೆ ಆಂಟಿ ಬಾಡಿ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಪ್ರತಿಕಾಯ ಅಂತಂದ್ರೆ ಇಲ್ಲಿ ಇಂಗ್ಲಿಷ್ ಅಲ್ಲಿ ಏನ್ ಕರಿತಾ ಬರ್ತೀವಿ ಇದಕ್ಕೆ ಆಂಟಿ ಬಾಡಿ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಆಂಟಿ ಬಾಡಿ ಏನಾಗಿದೆ ಅದಕ್ಕೆ ಒಂದೈತೆ ಅದಕ್ಕೆ. ಸರಿ, ಆಮೇಲೆ ಇದು 55% 40% ಆಲ್ರೆಡಿ ಏನ್ ನೋಡ್ತಾ ಬಂದಿದ್ದಕ್ಕೆ. ಈ ಪ್ರತಿಕಾಯ ಅಂತ ಬಂದಾಗ ಎಷ್ಟು ಅದಕ್ಕೆ ಎ ಆದ ಮತ್ತೊಂದು ಯಾವುದು ಬಿ ಪ್ರತಿಕಾಯಗಳದಾವು, ಎರಡು ಪ್ರತಿಕಾಯಗಳದಾವು. ಆಮೇಲೆ AB ಪ್ರತಿಕಾಯಗಳದಾವಲ್ಲ, ಇದು ಚಿತ್ರದಲ್ಲಿ ಈ ಟೈಪ್ ತೋರಿಸ್ತಾ ಬರ್ತೀವಿ ಇದಕ್ಕೆ. ಇದು ಪ್ರತಿಕಾಯ, ಎ ಪ್ರತಿಕಾಯ ಮತ್ತು ಬಿ ಪ್ರತಿಕಾಯ ವ್ಯತ್ಯಾಸ ಹೆಂಗಪ್ಪ ಅಂತಂದ್ರೆ ಇಲ್ಲಿ ಕರಿತಾ ಬರ್ತೀವಿ ಇದಕ್ಕೆ. ಈ ಭಾಗಕ್ಕೆ ಇಲ್ಲಿ ಕರ್ವಾಗಿದ್ರೆ ಇದು ಎ, ಇದು ಸ್ವಲ್ಪ ಚೂಪಾಗಿದ್ರೆ ಎ. ಹಾಗಾದ್ರೆ ಹಿಂಗ್ ಕರ್ವಾಗಿದ್ರೆ ಚೂಪಾಗಿದ್ರೆ ಏನಾಗತ್ತೆ ಬಂತಿಲ್ಲ ಅದಕ್ಕೆ ಎ ಪ್ರತಿಕಾಯ ಆಗ್ತಾ ಬಂತ ಇದಕ್ಕೆ. ಹಿಂಗ್ ಕರ್ವಾಗಿದ್ರೆ ಇದಕ್ಕೆ ಬಿ ಪ್ರತಿಕಾಯ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಕರ್ವಾಗಿದ್ರೆ ಅದಕ್ಕೆ ಬಿ ಪ್ರತಿಕಾಯ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ಆಮೇಲೆ ಈ RBC ಅಂತದಲ್ಲ, ಇದಕ್ಕೆ RBC ಅಂದ್ರೆ ರೆಡ್ ಬ್ಲಡ್ ಸೆಲ್ ಅಂತ ಕರಿತೀವಿ. ಇದಕ್ಕೆ ಏನ್ ಕರಿತೀವಿ ಇದಕ್ಕೆ ರೆಡ್ ಬ್ಲಡ್ ಸೆಲ್ಸ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಹಾಗಾದ್ರೆ ಕೆಂಪು ರಕ್ತ ಕಣ, ಇದಕ್ಕೆ ಏನ್ ಕರಿತೀವಿ ಇದಕ್ಕೆ ಕೆಂಪು ರಕ್ತ ಕಣ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ಇದು ಯಾವ್ದಪ್ಪ ಅಂದ್ರೆ ಈ ಕೆಂಪು ರಕ್ತ ಕಣವನ್ನ ಇದರ ಮೇಲಿನ ಕೆಂಪು ರಕ್ತ ಕಣದ ಮೇಲಿನ ಆಂಟಿಜನ್ ಪ್ರತಿಜನಕದ ಆಧಾರದ ಮೇಲೆ ರಕ್ತ ಗುಂಪುಗಳ ವರ್ಗೀಕರಣ ಮಾಡ್ಲಾಗ್ತಾ ಬಂದಿತ್ತು ಅದಕ್ಕೆ. ಸೊ ಕರಿತಾ ಬರ್ತೀವಿ ಇದಕ್ಕೆ ಇದರ ಇದರ ಮೇಲಿನ ಪ್ರತಿಜನಕ ಇದರ ಮೇಲಿನ ಪ್ರತಿಜನಕದ ಆಧಾರದ ಮೇಲೆ, ಇದರ ಮೇಲಿನ ಪ್ರತಿಜನಕದ ಆಧಾರದ ಮೇಲೆ, ಇದರ ಮೇಲೆ ಇರ್ತಕ್ಕಂಥ ಪ್ರತಿಜನಕದ ಆಧಾರದ ಮೇಲೆ ರಕ್ತದ ಗುಂಪುಗಳ ವರ್ಗೀಕರಣ. ರಕ್ತದ ಗುಂಪು ಏನ್ ಮಾಡ್ತಾ ಬಂದ್ರೆ ಅದಕ್ಕೆ ವರ್ಗೀಕರಣ. ರಕ್ತ ಗುಂಪು ಏನಾಗುತ್ತೆ ಅದಕ್ಕೆ ವರ್ಗೀಕರಣ ಆಗ್ತಾ ಬಂದೈತೆ ಅದಕ್ಕೆ. ನೋಡಿ, RBC ಅಂತ ಬಂದಾಗ ಇದರ ಮೇಲಿನ ಪ್ರತಿಜನಕದ ಆಧಾರದ ಮೇಲೆ, ಅಂದ್ರೆ ಕೆಂಪು ರಕ್ತ ಕಣ ಏನದಲ್ಲ ಅದರ ಮೇಲೆ ಇರ್ತಕ್ಕಂಥ ಪ್ರತಿಜನಕದ ಆಧಾರದ ಮೇಲೆ ಇದನ್ನ ಏನ್ ಮಾಡ್ತಾರೆ, ರಕ್ತದ ಗುಂಪುಗಳನ್ನ ವರ್ಗೀಕರಣ ಮಾಡ್ತಾ ಬಂದರೆ. ರಕ್ತ ಗುಂಪು ಯಾವ ಆಧಾರದ ಮೇಲೆ ವರ್ಗೀಕರಣ ಮಾಡ್ಲಾಗ್ತಾ ಬಂದದಪ್ಪ ಅಂತಂದ್ರೆ ಅದರ ರಕ್ತ ಕಣಗಳ ಮೇಲೆ ಇರ್ತಕ್ಕಂಥ RBC ಅಂತ ಏನ್ ಕರಿತಾ ಬರ್ತೀವಿ ಇದಕ್ಕೆ, RBC ಮೇಲೆ ಆ ಪ್ರತಿಜನಕ ಅನ್ನೋ ಕಾಯ ಹೊಂದಿರ್ತದ, ಅಂದ್ರೆ ಪ್ರೋಟೀನ್ ಹೊಂದಿರ್ತ, ಅದರ ಬೇಸಸ್ ಮೇಲೆ ಈ ರಕ್ತ ಗುಂಪುಗಳ ವರ್ಗೀಕರಣ ಮಾಡ್ತಾ ಬಂದಾರೆ. ಯಾರೇ? ಕಾರ್ಲ್ಯಾಂಡ್ ಸ್ಟಿನ್ನರ್ ಅಂತೇನದ ಕರಿತಾ ಬಂದ ಇದಕ್ಕೆ. ಸರಿ, ಈತ ಕಾರ್ಲ್ಯಾಂಡ್ ಸ್ಟಿನ್ನರ್ ಏನ್ ಮಾಡ್ತಾ ಬರ್ತಾನೆ, ಆತ ಒಂದು ಈ ರಕ್ತವನ್ನ ಸ್ಯಾಂಪಲ್ಸ್ ತಗೊಳ್ತಾ ಬರ್ತಾನೆ, ತಗೊಂಡು ಮೈಕ್ರೋಸ್ಕೋಪ್ ಅಲ್ಲಿ ಇಟ್ಟು ನೋಡ್ತಾ ಬರ್ತಾನ. ಈ ಮೈಕ್ರೋಸ್ಕೋಪ್ ಅಲ್ಲಿ ಇಟ್ಟು ನೋಡ್ತಾ ಬಂದಾಗ ಅದ್ರ ಮೇಲೆ ಇರ್ತಕ್ಕಂತಹ ಈ ಪ್ರತಿಜನಕ ಏನದಲ್ಲ, ಈ ಪ್ರತಿಜನಕದ ಆಧಾರದ ಮೇಲೆ ಆತ ಆ ರಕ್ತ ಗುಂಪುಗಳ ವರ್ಗೀಕರಣ ಮಾಡ್ತಾ ಬರ್ತಾನೆ ಅದಕ್ಕೆ. ಸರಿ, ಇವರು ರಕ್ತ ಗುಂಪು ವರ್ಗೀಕರಣ ಹೇಗ್ ಮಾಡ್ತಾ ಬಂದ್ರು? RBC ಅಂದ್ರೆ ಏನು ನೋಡಿ. ಮತ್ತೆ ಈ RBC ಅಂತ ಬಂದಾಗ ಇದು ರಚನೆಯಲ್ಲಿ ನಿಮ್ನ ಬಿಲ್ಲಿ ಅಂತ ಇದೆ ಅದಕ್ಕೆ. ಇದು ರಚನೆಯಲ್ಲಿ ಏನಾಗಿದೆಲ್ಲಪ್ಪ ಅಂತಂದ್ರೆ ನಿಮ್ನ ಬಿಲ್ಲೆ, ನಿಮ್ನ ಬಿಲ್ಲೆ, ರಚನೆ ನಿಮ್ನ ಬಿಲ್ಲೆ ಅದ. ಸರ್, ನಿಮ್ನ ಬಿಲ್ಲೆ ಅಂತಂದ್ರೆ ಏನು? ನಿಮ್ನ ಬಿಲ್ಲೆ ಅಂತಂದ್ರೆ ನೋಡಿ, ಕೆಂಪು ರಕ್ತ ಕಣ ಹಿಂಗೆ ಅದಲ್ಲ, ಈ ಮಧ್ಯಭಾಗ ಏನಾಗಿರ್ತೈತೆ ಅದಕ್ಕೆ ತೆಳುವಾಗ್ಯದ, ಅಂಚಿನಲ್ಲಿ ದಪ್ಪವಾಗ್ಯದ. ಮಧ್ಯಭಾಗ ತೆಳುವಾಗಿದ್ದು ಅಂಚಿನಲ್ಲಿ ದಪ್ಪವಾಗಿದ್ರೆ ಅದಕ್ಕೆ ನಿಮ್ನ ಬಿಲ್ಲೆ ಅಂತ ಕರಿತೀವಿ. ಮಧ್ಯದಲ್ಲಿ ತೆಳುವಿರ್ತದ, ಅಂಚಲ್ಲಿ ದಪ್ಪವಾಗಿರ್ತದ, ಅದಕ್ಕೆ ನಿಮ್ನ ಬಿಲ್ಲೆ ಅಂತ ಏನ್ ಮಾಡ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕ, ಆಯ್ತಾ? ಸರಿ, ಹಾಗಾದ್ರೆ ಈ ಕೆಂಪು ರಕ್ತ ಕಣ ಏನಿದಲ್ಲ ಅದಕ್ಕೆ ರಚನೆ ನಿಮ್ನ ಬಿಲ್ಲೆ ಅಂತದ. ಈ ಕೆಂಪು ರಕ್ತ ಕಣಗಳ ಮೇಲೆ ಇರ್ತಕ್ಕಂಥ ಪ್ರತಿಜನಕದ ಆಧಾರದ ಮೇಲೆ, ಪ್ರತಿಜನಕಕ್ಕೆ ಇಂಗ್ಲಿಷ್ ಅಲ್ಲಿ ಆಂಟಿಜನ್ ಅಂತ ಕರಿತೀವಿ, ಅದ್ರ ಆಧಾರದ ಮೇಲೆ ರಕ್ತ ಗುಂಪುಗಳ ವರ್ಗೀಕರಣ ಮಾಡ್ಲಾಗ್ತಾ ಬಂದದ. ಸರಿ, ನೆಕ್ಸ್ಟ್ ಈಗ ಮುಂದ್ ಬರ್ತೀನಿ ಇದಕ್ಕೆ. ಈಗ ರಕ್ತ ಗುಂಪು ವರ್ಗೀಕರಣ ಹೇಗ್ ಮಾಡ್ಲಾಗ್ತಾ ಬಂದದ, ನಾನು ಫಸ್ಟ್ ಒಂದು ಸ್ಯಾಂಪಲ್ಸ್ ನ ತಗೊಳ್ತಾ ಬರ್ತೀನಿ ಇದಕ್ಕೆ. ಇದು ಕೆಂಪು ರಕ್ತ ಕಣಗಳು ಈ ರೀತಿ ಆಯ್ತು ಇದಕ್ಕೆ. ಇದು ಯಾವ್ದಕ್ಕೆ? ಕೆಂಪು ರಕ್ತ ಕಣಗಳು ಈ ಟೈಪ್ ಏನದಲ್ಲ ಅದಕ್ಕೆ, ಇದು ಕೆಂಪು ರಕ್ತ ಕಣಗಳು. ಸ್ವಲ್ಪ ಇಲ್ಲಿ ತೋರಿಸ್ತಾ ಬರ್ತೀನಿ ಇದಕ್ಕೆ. ಕೆಂಪು ರಕ್ತ ಕಣಗಳು ಈ ಟೈಪ್ ಇರ್ತದೆ. ಕೆಂಪು ರಕ್ತ ಕಣಗಳ ರಚನೆಯಲ್ಲಿ ಹೇಗದ ಅಂತ ಹೇಳ್ತಾ ಬಂದಿಲ್ಲ ಅದಕ್ಕೆ ನಿಮ್ನ ಬಿಲ್ಲೆಯಂತಿದೆ. ನಾನೀಗ 4 ಭಾಗ ಮಾಡ್ತಾ ಬಂದಿದ್ದಕ್ಕೆ, ಯಾಕಂದ್ರೆ 4 ಗುಂಪುಗಳದವಲ್ಲ, A B, AB ಮತ್ತೆ O, 4 ಭಾಗ ಮಾಡ್ತಾ ಬಂದಿಲ್ಲ ಅದಕ್ಕೆ. ಸರಿ, ಫಸ್ಟ್ ಈ ಭಾಗ ಏನದಲ್ಲ ಅದಕ್ಕ, ಈ ಫಸ್ಟ್ ಭಾಗದಲ್ಲಿ ಬರ್ತಕ್ಕಂಥದ್ದು, ಇಲ್ಲಿ ಕರಿತಾ ಬರ್ತೀವಿ ಇದಕ್ಕೆ. ಈತ ಕಾರ್ಲೆಂಡ್ ಸಿನ್ನರು ಈ ಕೆಂಪು ರಕ್ತ ಕಣ ತಗೊಂಡು ಅಂದ್ರೆ ಮೈಕ್ರೋಸ್ಕೋಪ್ ಅಲ್ಲಿ ನೋಡ್ತಾ ಬರ್ತಾನ. ಮೈಕ್ರೋಸ್ಕೋಪ್ ಅಲ್ಲಿ ನೋಡ್ತಾ ಬಂದಾಗ ಮೊದಲು ಕೆಂಪು ರಕ್ತ ಕಣ ನಿಮ್ನ ಬಿಲ್ಲೆ ಅಂತದವ ಅಂತ ಗೊತ್ತಾಗ್ಯದ. ಈ ಕೆಂಪು ರಕ್ತ ಕಣಗಳ ಮೇಲೆ ಏನಾಗ್ತಾ ಬಂದಿರ್ತೈತಿ ಇದಕ್ಕೆ, ಒಂದು ಚೂಪಾಗಿರ್ತಕ್ಕಂಥ ರಚನೆ ಆತ ಕಂಡುಕೊಳ್ತಾ ಬರ್ತಾನೆ. ಮೈಕ್ರೋಸ್ಕೋಪ್ ನೋಡ್ತಾ ಬಂದಾಗ ಈ ರೀತಿ ಚೂಪಾದ ರಚನೆ ಕಂಡು ಬಂತು. ಆತ ಅದಕ್ಕ ಏನಂತ ಹೆಸರು ಕೊಟ್ಟ ಗೊತ್ತ ಇದಕ್ಕೆ? ಆಂಟಿಜನ್ ಎ ಅಂತ ಹೆಸರು ಕೊಟ್ಟ ಇದಕ್ಕ. ಇದಕ್ಕೆ ಏನ್ ಮಾಡ್ತಾ ಬಂದಿಲ್ಲ ಇದಕ್ಕೆ ಆಂಟಿಜನ್ ಎ ಅಂತ ಹೆಸರು ಕೊಟ್ಟ ಇದಕ್ಕ. ಆಂಟಿಜನ್ ಎ ಅಂತ ಏನ್ ಮಾಡ್ತಾ ಬಂದಿಲ್ಲ ಅದಕ್ಕೆ ಹೆಸರು ಕೊಡ್ತಾ ಬಂದಿಲ್ಲ ಅದಕ್ಕ. ಸರಿ, ಆಮೇಲೆ ನೆಕ್ಸ್ಟ್ ಮತ್ತೆ ಇದ್ರೊಳಗಡೆ ಇನ್ನೊಂದು ಯಾವ್ದಪ್ಪ ಅಂತಂದ್ರೆ ಇಲ್ಲಿ ಇದ್ರೊಳಗಡೆ ಆಂಟಿಬಾಡಿ ನಾ ಹಿಂದೆ ಪಾರ್ಟ್ 3 ಹೇಳ್ಬೇಕಾದ್ರೆ ಹೇಳ್ತಾ ಬಂದಿಲ್ಲ ಅದಕ್ಕೆ. ಪ್ರತಿ ಜನಕ ಎ ಇದ್ದಾಗ ಪ್ರತಿಕಾಯ ಅಪೋಸಿಟ್ ಆಗಿರ್ತದೆ, ಯಾವುದು ಬಿ ಆಗಿರ್ತದೆ. ಇದ್ರಾಗ ಆಂಟಿಬಾಡಿ ಯಾವ್ದದಪ್ಪ ಅಂದ್ರೆ ಬಿ ಅದ. ಬಿ ಆಂಟಿಬಾಡಿ ರಚನೆಯಲ್ಲಿ ಹೇಗಿರ್ತಾ ಬರ್ತಪ್ಪ ಅಂತಂದ್ರೆ ಇದು ಈ ಟೈಪ್ ಒಂದಿರ್ತೈತಿ, ಬಟ್ ಇಲ್ಲಿ ಏನಾಗಿರ್ತೈತಿ ಕರ್ವ್ ಇರ್ತೈತಿ ಅದಕ್ಕೆ. ಹಿಂಗ್ ಕರ್ವ್ ಇದ್ರೆ ಆಂಟಿಬಾಡಿ ಬಿ. ಸರಿ, ಈಗ ನಿಮ್ ಕ್ಲಾರಿಟಿ ಗೊತ್ತಾಗ್ತಾ ಬಂತು. ಆಂಟಿಜೆನ್ ಎ ಆಯ್ತು, ಆಂಟಿಬಾಡಿ ಬಿ ಆಯ್ತು. ಹಾಗಾದ್ರೆ ಆಂಟಿಜೆನ್ ಎ ಹಿಂಗ್ ಚೂಪದ ರಚನೆ ಅಂದ್ರೆ ಆಂಟಿಜೆನ್ ಎ, ಆಮೇಲೆ ಆಂಟಿಬಾಡಿ ಎ ಆಂಟಿಜೆನ್ ಇದ್ದಾಗ ಆಂಟಿಬಾಡಿ ಯಾವ್ದು ಇರ್ತೈತಿ, ಬಿ ಇರ್ತೈತಿ. ಅವಾಗ ರಕ್ತದ ಗುಂಪು ಬ್ಲಡ್ ಗ್ರೂಪ್ ಅಂತ ಬಂದಾಗ ಬ್ಲಡ್ ಗ್ರೂಪ್ ಯಾವ್ದಾಗ್ತಾ ಬರ್ತೈತಿ ಇದಕ್ಕೆ? ಇದಕ್ಕೆ ಬ್ಲಡ್ ಗ್ರೂಪ್ ಎ ಅಂತ ಕರಿತಾ ಬಂದ. ಯಾರ್ರೀ? ಕಾರ್ಲ್ ಲ್ಯಾಂಡ್ಸ್ಟೀನರು. ಈ ಮೈಕ್ರೋಸ್ಕೋಪ್ ಅಲ್ಲಿ ನೋಡ್ತಾ ಬಂದಾಗ ಕೆಂಪು ರಕ್ತ ಕಣಗಳ ಮೇಲೆ ಚೂಪಾದ ರಚನೆ ಕಂಡು ಬಂತು, ಅದಕ್ಕೆ ಆಂಟಿಜೆನ್ ಎ ಅಂತ ಕರೆದ. ಯಾವಾಗ ಆಂಟಿಜೆನ್ ಎ ಆದ ಅದ್ರಾಗ ಆಂಟಿಬಾಡಿ ಬಿ ಇರ್ತದ. ಆಂಟಿಜೆನ್ ಎ ಆಂಟಿಬಾಡಿ ಬಿ ಇದ್ದಾಗ ರಕ್ತ ಗುಂಪು ಏನಾಗ್ತಾ ಬರ್ತೈತೆ ಅದಕ್ಕೆ ಎ ಆಗ್ತದೆ. ಆಂಟಿಜೆನ್ ಎ ಇದ್ದಾಗ ರಕ್ತ ಗುಂಪು ಏನೈತಲ್ಲ ಅದಕ್ಕೆ ಎ ಆಗ್ತಾ ಬಂತಲ್ಲ ಅದಕ್ಕ. ಸರಿ, ನೆಕ್ಸ್ಟ್ ಮತ್ತೆ ಅದ್ರೊಳಗಡೆ ಮತ್ತೆ ಏನ್ ಮಾಡ್ತಾ ಬರ್ತೀವಿ ಗೊತ್ತಾ? ಅಂಡರ್ ಮೈಕ್ರೋಸ್ಕೋಪ್ ಅಲ್ಲಿ ನೋಡ್ಬೇಕಾದ್ರೆ ಆತನಿಗೆ ಒಂದು ಅರ್ಧ ಚಂದ್ರಾಕೃತಿ ಟೈಪ್ ಈ ರೀತಿ ಕಾಣಿಸ್ತಾ ಬರ್ತೈತೆ ಇದಕ್ಕೆ. ಹಿಂಗ್ ಕಾಣಿಸ್ತಾ ಬಂದಾಗ ಅದಕ್ಕ ಆಂಟಿಜೆನ್ ಬಿ ಅಂತ ಹೆಸರು ಕೊಟ್ಟ. ಕಾರ್ಲ್ ಲ್ಯಾಂಡ್ಸ್ಟೀನರ್ ಅದಕ್ಕೆ ಏನಂತ ಹೆಸರು ಕೊಟ್ಟದಕ್ಕೆ ಆಂಟಿಜೆನ್ ಕರಿತಾ ಬರ್ತಿದ್ದಕ್ಕೆ. ಆಂಟಿಜೆನ್ ಏನಂತ ಕೊಟ್ಟ ಬಂತ ಹೆಸರು ಇದಕ್ಕೆ ಬಿ ಅಂತ ಹೆಸರು ಕೊಟ್ಟದಕ್ಕ. ಸರಿ, ಆಮೇಲೆ ಇದ್ರೊಳಗಡೆ ಆಂಟಿಬಾಡಿ ಯಾವ್ದಾಗಿರ್ತೈತೆ ಇದಕ್ಕೆ? ಆಂಟಿಬಾಡಿ ಇದ್ರಾಗ ಆಂಟಿಬಾಡಿ ಯಾವ್ದಿರ್ತೈತಪ್ಪ ಅಂತ ಬಂದಾಗ ಆಂಟಿಬಾಡಿ ಎ ಇರ್ತದ. ಇದ್ರಾಗ ಆಂಟಿಬಾಡಿ ಯಾವುದು? ಎ ಅಂತ. ನೋಡಿ, ಇಲ್ಲಿ ಸ್ಮಾಲ್ ಲೆಟರ್ ಗುರುತಿಸ್ತಾ ಬಂದೆ ಅದಕ್ಕೆ ಆಂಟಿಬಾಡಿ ಎ. ಆಂಟಿಬಾಡಿ ಎ ಅಂತಂದಾಗ ರಚನೆಯಲ್ಲಿ ಯಾವ ರೀತಿ ಇರ್ತದ? ಈ ಟೈಪ್ ಒಂದಿರ್ತೈತೆ ಅದಕ್ಕೆ. ಇಲ್ಲಿ ಚೂಪಾದ ರಚನೆ ಇರ್ತೈತೆ ಅದಕ್ಕೆ. ಚೂಪಾದ ರಚನೆ ಆಂಟಿಬಾಡಿ ಎ, ಕರ್ವ್ ಇತ್ತಂದ್ರೆ ಆಂಟಿಬಾಡಿ ಬಿ ಅಂತ ಕರಿತಾ ಬಂದ ಅದಕ್ಕ. ಸರಿ, ಆಮೇಲೆ ಇಲ್ಲಿ ರಕ್ತ ಗುಂಪು ಏನಾಗ್ತಾ ಬಂತು ಇದಕ್ಕೆ? ಬ್ಲಡ್ ಗ್ರೂಪ್. ಇಲ್ಲಿ ಬ್ಲಡ್ ಗ್ರೂಪ್ ಯಾವ್ದಾಗ್ತಾ ಬಂತಪ್ಪ ಅಂತಂದ್ರೆ ಇದು ಬಿ ಬ್ಲಡ್ ಗ್ರೂಪ್ ಆಗ್ತಾ ಬಂತು ಇದಕ್ಕೆ. ಯಾವ್ದೈತೆ ಇದಕ್ಕೆ? ಬಿ ಬ್ಲಡ್ ಗ್ರೂಪ್ ಅಂತ ಕರಿತಾ ಬಂದ ಇದಕ್ಕೆ. ಸರಿ, ಅದಾದ್ಮೇಲೆ ನೆಕ್ಸ್ಟ್ ಈ ಕಡೆ ಕರಿತಾ ಬರ್ತೀವಿ ಇದಕ್ಕೆ. ಮತ್ತ ಅಂಡರ್ ಮೈಕ್ರೋಸ್ಕೋಪ್ ಅಲ್ಲಿ ಅಂತ ಬಂದಾಗ, ಏನಾಗ್ತಾ ಬರ್ತಿಲ್ಲ ಅದಕ್ಕೆ. ಮತ್ತ ಆತ ವೀಕ್ಷಣೆ ಮಾಡ್ತಾ ಬರ್ತಾನ. ವೀಕ್ಷಣೆ ಮಾಡ್ತಾ ಬಂದಾಗ ಅಲ್ಲಿ ಏನ್ ಮಾಡ್ತಾ ಗೊತ್ತಾ? ಒಂದು ಚೂಪಾದ ರಚನೆ ಕಂಡು ಬರ್ತೈತೆ ಆತನಿಗೆ. ಇದು ಚೂಪಾದ ರಚನೆಯ ಜೊತೆಗೆ ಒಂದು ಚೂಪ ಕಂಡು ಬಂತು, ಅದ್ರ ಜೊತೆಗೆ ಅರ್ಧ ಚಂದ್ರತೆ ಕಂಡು ಬಂತು. ಚೂಪ ಕಂಡು ಬಂತು, ಅರ್ಧ ಚಂದ್ರ, ಚೂಪ ಕಂಡು ಬಂತು, ಅರ್ಧ ಚಂದ್ರತೆ ಕಂಡು ಬಂತಲ್ಲ ಅದಕ್ಕೆ. ಈ ರೀತಿ ಚೂಪ ಕಂಡು ಬಂತು, ಅರ್ಧ ಚಂದ್ರಾಕೃತಿ ಏನಾಗ್ತಲ್ಲ ಅದಕ್ಕೆ ಕಂಡು ಬಂತಲ್ಲ ಅದಕ್ಕೆ. ನೆಕ್ಸ್ಟ್ ಈ ಕಡೆ ಚೂಪ ಅರ್ಧ ಚಂದ್ರ ಆಗ್ತದೆ, ಚೂಪ ಮತ್ತು ಅರ್ಧ ಚಂದ್ರ ಈಗ ಈ ರೀತಿ ಕಂಡು ಬಂತದಗ. ಈ ರೀತಿ ಕಂಡು ಬಂದದಕ್ಕ ಆತ ಏನಂತ ಹೆಸರು ಕೊಟ್ಟದ್ ಗೊತ್ತಾ? ಇದಕ್ಕೆ ಏನಂತ ಹೆಸರು ಕೊಟ್ಟ ಗೊತ್ತಾ? ಇದಕ್ಕೆ ಆಂಟಿಜೆನ್, ಆಂಟಿ ಇದಕ್ಕೆ ಕರಿತಾ ಬರ್ತದೆ ಇದಕ್ಕೆ ಆಂಟಿ ಆಂಟಿಜನ್ನ AB ಅಂತ ಕರಿತಾ ಬಂದ ಇದಕ್ಕೆ. ಆಂಟಿಜನ್ ಅದಕ್ಕೆ AB ಅಂತ. ಯಾವಾಗ ಆಂಟಿಜನ್ AB ಆದ, ಇಲ್ಲಿ ಏನಾಗಿಲ್ಲ, ಆಂಟಿಬಾಡಿ ಯಾವ್ದಾಗ್ತಾ ಬರ್ತೈತೆ ಅದಕ್ಕೆ? ಆಂಟಿಬಾಡಿ ಇದ್ರೊಳಗಡೆ ಇಲ್ಲ. ಆಂಟಿಬಾಡಿ ಏನದ? ನಿಲ್ಲದ. ಇದ್ರಾಗ ಯಾವುದೇ ಆಂಟಿಬಾಡಿ ಇಲ್ಲ. ಅವಾಗ ಈ ರಕ್ತ ಗುಂಪು ಏನಾಗ್ತಾ ಬಂತಪ್ಪ ಅಂದ್ರೆ ಈ ಬ್ಲಡ್ ಗ್ರೂಪ್ ಕರಿತಾ ಬರ್ತಿದ್ದಕ್ಕೆ ಈ ಬ್ಲಡ್ ಗ್ರೂಪಿಗೆ ಏನಂತ ಕರಿತಾ ಬಂದಪ್ಪ ಅಂದ್ರೆ AB ಅಂತ ಕರಿತಾ ಬಂದ ಇದಕ್ಕೆ. ಈ ಬ್ಲಡ್ ಗ್ರೂಪಿಗೆ ಏನಂತ ಕರಿತಾ ಬಂದ್ರೆ ಇದಕ್ಕೆ AB ಅಂತ ಕರೆದೇವೆ ಇದಕ್ಕೆ. ಸರಿ, ಮತ್ತ ಅಂಡರ್ ಮೈಕ್ರೋಸ್ಕೋಪ್ ಅಲ್ಲಿ ನೋಡಿ, ಮೈಕ್ರೋಸ್ಕೋಪ್ ನೋಡ್ತಾ ಚೂಪದ ರಚನೆ ಕಂಡು ಬಂದ್ರೆ ಆಂಟಿಜನ್ ಎ ಕರ್ದ, ಅರ್ಧ ಚಂದ್ರ ಕಂಡು ಬಂದ್ರೆ ಬಿ ಕರ್ದ, ಎರಡು ಕಂಡು ಬಂದ್ರೆ AB ಕರ್ದ. ಆಮೇಲೆ ಮತ್ತೆ ನೋಡಿ ಏನು ಕಾಣಲ್ಲ. ಏನು ಕಾಣಲಾರ್ದಕ್ಕ ಇಲ್ಲಿ ಆಂಟಿಜನ್ ಯಾವ್ದಾಗ್ತಾ ಬರ್ತೈತಪ್ಪ ಅಂತಂದಾಗ ಇಲ್ಲಿ ಆಂಟಿಜನ್ ಏನು ಕಾಣಿಸಂಗಿಲ್ಲ. ಕಾಣಿಸ್ಲಾರ್ದಕ್ಕ ಆಂಟಿಜನ್ನು ಇಲ್ಲಿ ಆಂಟಿಜನ್ನು ಏನಾಗಿರ್ತೈತಿಲ್ಲ ಅದಕ್ಕೆ ನಿಲ್ಲದ. ಆಂಟಿಜನ್ ಏನಾಗ್ಯದ? ನಿಲ್ಲದ. ಆಂಟಿಜನ್ ಇಲ್ಲದ. ಹಾಗಾದ್ರೆ ಇದ್ರೊಳಗಡೆ ಆಂಟಿಬಾಡಿ ಯಾವ್ದಾಗಿರ್ತೈತಿಲ್ಲ ಅದಕ್ಕೆ ಇದ್ರೊಳಗಡೆ ಕರಿತಾ ಬರ್ತೈತೆ ಇದಕ್ಕೆ ಆಂಟಿಬಾಡಿ ಅಂತ ಬಂದಾಗ ಇಲ್ಲಿ ಎ ಇರ್ತದ, ಮತ್ತೊಂದು ಯಾವ್ದಕ್ಕೆ ಬಿ ಇರ್ತದ. ಆಂಟಿಬಾಡಿ ಯಾವ್ದದ? ಎ ಮತ್ತು ಬಿ ಅದ. ಎ ಮತ್ತು ಬಿ ಅಂತ ಬಂದಾಗ ಸೊ ಇಲ್ಲಿ ಕರಿತಾ ಬರ್ತೀವಿ ಇದಕ್ಕೆ ಯಾವ್ದಕ್ಕೆ ಈ ರೀತಿ ಕರಿತಾ ಬರ್ತೀವಿ. ಆಂಟಿಬಾಡಿ ಎ ಮತ್ತು ಆಂಟಿಬಾಡಿ ಬಿ, ಆಂಟಿಬಾಡಿ ಎ ಮತ್ತು ಆಂಟಿಬಾಡಿ ಬಿ ಅಂತ ಬಂದಾಗ ಸರಿ. ಹಾಗಾದ್ರೆ ಈ ಭಾಗದಲ್ಲೇ ಏನಾಗ್ತಾ ಬರ್ತೈತೆ ಅದಕ್ಕೆ ಈ ರೀತಿ ಚೂಪಾಗಿದ್ರೆ ಇದು ಎ ಆಯ್ತು, ಅರ್ಧ ಚಂದ್ರಾಕೃತಿ ಇದೆ ಯಾವ್ದಾಗ್ತಾ ಬಂತ ಇದಕ್ಕೆ ಬಿ ಆಗ್ತಾ ಬಂತ ಇದಕ್ಕೆ. ಇದರಲ್ಲಿ ಎರಡು ಟೈಪ್ ಏನಾಗ್ತಾ ಬರ್ತದೆ ಅದಕ್ಕೆ ಆಂಟಿಬಾಡಿಗಳು ಒಂದೇ ಅದಕ್ಕೆ. ಇಷ್ಟು ಆತ ಏನ್ ಮಾಡ್ತಾ ಬಂದಲ್ಲ ಅದಕ್ಕೆ ಈತ ಯಾರಪ್ಪ ಅಂತಂದ್ರೆ ಕಾರ್ಲ್ ಲ್ಯಾಂಡ್ಸ್ಟೀನರು ಅಂಡರ್ ಮೈಕ್ರೋಸ್ಕೋಪ್ ಅಲ್ಲಿ ನೋಡ್ತಾ ಬಂದಾಗ ಆತನಿಗೆ ಇಷ್ಟೆಲ್ಲ ರಚನೆ ಕಂಡು ಬಂತದಕ್ಕ. ಇಷ್ಟು ರಚನೆ ಕಂಡು ಬಂತು ನೋಡಿ. ಈ ಬ್ಲಡ್ ಸ್ಯಾಂಪಲ್ಸ್ ತಗೊಂಡ, ಚೂಪದ ರಚನೆ ಕಂಡು ಬಂದ್ರೆ ಆಂಟಿಜನ್ ಎ ಕರ್ದ, ಆಮೇಲೆ ಅರ್ಧ ಚಂದ್ರ ಕಂಡು ಬಂದ್ರೆ ಆಂಟಿಬಾಡಿ ಬಿ ಅಂತ, ಆಂಟಿಜನ್ ಅರ್ಧ ಚಂದ್ರ ಕಂಡು ಬಂದ್ರೆ ಆಂಟಿಜನ್ ಬಿ ಅಂತ ಕರ್ದ, ಎರಡು ಕಂಡು ಬಂದ್ರೆ ಎ ಬಿ ಕರಿತಾ ಬಂದ. ಏನು ಕಂಡ್ಲಂದ್ರೆ ಅದಕ್ಕೆ ಏನಂತ ಕೊಡ್ತಾ ಬಂದಕ್ಕೆ ನಿಲ್ ಅಂತ ಕೊಡ್ತಾ ಬಂದ. ಏನಿಲ್ಲ ಅದಕ್ಕೆ ಯಾವುದು ನಿಲ್ ಅಂತ ಕೊಡು. ಅದಕ್ಕೆ ಇಲ್ಲ ಅಂದ್ರೆ ಇದಕ್ಕೆ ಇಲ್ಲಿ ಏನಾಗ್ತಾ ಬಂತು ಆಂಟಿಜನ್ ಇಲ್ಲ ಅಂತಂದ್ರೆ ರಕ್ತ ಗುಂಪು ಏನಾಗ್ತಾ ಬಂತಲ್ಲ ಇದಕ್ಕೆ ರಕ್ತ ಗುಂಪು, ಇದಕ್ಕೆ ಬ್ಲಡ್ ಗ್ರೂಪ್ ಅಂತ ಬಂದಾಗ, ಬ್ಲಡ್ ಗ್ರೂಪ್ ಅಂತ ಬಂದಾಗ ಏನಾಗ್ತಾ ಬಂತು ಇದಕ್ಕೆ ಓ ಆಗ್ತಾ ಬಂತು. ಬ್ಲಡ್ ಗ್ರೂಪ್ ಯಾವ್ದು ಇದಕ್ಕೆ ಓ ಅಂತ ಕರೀತಾ ಬಂತು ಅದಕ್ಕೆ. ಸರ್ ಈ ಬ್ಲಡ್ ಗ್ರೂಪ್ ಓ ಅಂತ ಆಗ್ತಾ ಬಂತಲ್ಲ ಅದಕ್ಕೆ. ಸೊ ಇಲ್ಲಿ ಈಗ ಗೊತ್ತಾಗ್ತಾ ಬಂತು ಏನು ಕಾಣೋದಕ್ಕೆ ರಚನೆ ಓ ಟೈಪ್ ಕಾಣಿಸುತ್ತೋ ಅದಕ್ಕೆ ಓ ಅಂತ ಕೊಟ್ಟ ಅವನು. ಹೆಸರು ಹೆಂಗ್ ಕೊಟ್ಟಂತ ಗೊತ್ತಾಯ್ತಾ? ಅವನ ಹೆಸರು ಕೊಟ್ಟದ್ದೇ ಚೂಪದ ರಚನೆ ಕೊಂಡ್ರೆ ಎ, ಅರ್ಧ ಕಂಡ್ರೆ ಬಿ, ಎರಡು ಕಂಡ್ರೆ ಎ ಬಿ, ಏನು ಕಂಡಿಲ್ಲ ಓ ಕೊಟ್ಟ. ಇಷ್ಟು ಕೊಡೋದ್ರ ಜೊತೆಗೆ ಆತನಿಗೆ ಏನಾಗ್ತಾ ಬಂತಪ್ಪ ಅಂದ್ರೆ ಒಂದು ಬ್ಲಡ್ನಾಗ ಏನಾಗ್ತಾ ಬಂತು, ಚೂಪದ್ರ ಜೊತೆಗೆ ಒಂದು ಅರ್ಧ ಚಂದ್ರಾಕೃತಿ ಕಂಡು ಬಂತು. ಚೂಪದ್ರ ಜೊತೆಗಿರೋದ ಒಂದು ಚೌಕ ಕಂಡು ಬಂತು, ಅರ್ಧ ಚಂದ್ರತೆಲ್ಲ ಒಂದು ಚೌಕ ಕಂಡು ಬಂತು. ಈ ರೀತಿ ಚೌಕ ಕಂಡು ಬಂತು. ಅವಾಗ ಅವನ ತಲೆಯಾಗ ಮತ್ತೊಂದು ಜಿಜ್ಞಾಸೆ ಹುಡ್ತಾ ಬಂತದಕ್ಕೆ. ಇಷ್ಟೊತ್ತನ ನಾನೆಲ್ಲ ಸ್ಯಾಂಪಲ್ ಚೆಕ್ ಮಾಡ್ತಾ ಬಂದೆ, ಚೂಪ ಕಂಡು ಬಂದ್ರೆ ಎ ಕರ್ದೆ, ಅರ್ಧ ಚಂದ್ರ ರಚನೆ ಬಂದ್ರೆ ಬಿ ಕರ್ದೆ, ಎರಡು ಕಂಡು ಬಂದ್ರೆ ಎ ಬಿ ಕರ್ದೆ, ಮತ್ತು ಏನು ಕಂಡು ಓ ಕರ್ದೆ, ಈ ಚೌಕ ಎಲ್ಲಿಂದ ಬಂತು ಅಂತೇಳಿ ಅವನ ತಲೆಯಾಗ ಮತ್ತೆ ಜಿಜ್ಞಾಸ ಹುಡ್ತಾ ಬಂತು.
ಯಾವಾಗ ಅವನ ತಲೆಯಾಗ ಜಿಜ್ಞಾಸೆ ಹುಡ್ತಾ ಬಂತೋ ಅವಾಗ ಆತ ಏನ್ ಮಾಡ್ತಾ ಬಂದ ಗೊತ್ತಾ? ಮತ್ತ ಅವನ ತಲೆ ಜಿಜ್ಞಾಸೆ ಹುಡ್ತಾ ಬರ್ತಿದ್ದಂತೆ ಈತ ಕಾರ್ಲ್ ಲ್ಯಾಂಡ್ ಸ್ಟಿನ್ನರು ಈತನೊಬ್ಬನ ಶಿಷ್ಯ ಅದಾನೆ. ಆ ಶಿಷ್ಯ ಯಾರಪ್ಪ ಅಂತಂದ್ರೆ ವಿನ್ನರ್ ಅಂತ ಬರ್ತಾನೆ. ಅದಕ್ಕೆ ಇನ್ನೊಬ್ರು ಯಾರದಕ್ಕೆ ವಿನ್ನರ್ ಅಂತ. ಅವನ ಶಿಷ್ಯ ಇನ್ನೊಬ್ಬನು ವಿನ್ನರ್ ಅಂತ ಬರ್ತಾನೆ. ಆ ವಿನ್ನರ್ಗೆ ಹೇಳ್ತಾನೆ ಇನ್ನೊಂದಿಷ್ಟು ಬ್ಲಡ್ ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡು ಅಂತ ಹೇಳ್ತಾ ಬರ್ತಾನೆ. ಅದಕ್ಕೆ ಯಾವಾಗ ಅದು ವಿನ್ನರ್ಗೆ ಇನ್ನೊಂದಿಷ್ಟು ಬ್ಲಡ್ ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡು ಅಂತ ಹೇಳ್ತಾ ಬರ್ತಾನೆ, ಅವಾಗ ಆತ ವಿನ್ನರ್ ಏನ್ ಮಾಡ್ತಾ ಬರ್ತಾನೆ ಗೊತ್ತಿದ್ದಕ್ಕೆ, ಈ ವಿನ್ನರ್ ಅಂತ ಅನ್ನೋನು ಈತ ಬ್ಲಡ್ ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡ್ತಾ ಬರ್ತಾನೆ. ಅದಕ್ಕೆ ಯಾವ ಬ್ಲಡ್ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡ್ತಾ ಬರ್ತಾನಪ್ಪ ಅಂತಂದ್ರ ಈತ ರಿಸಸ್ ಅನ್ನೋ ಮಂಕಿದು. ವಿನ್ನರ್ ಏನ್ ಮಾಡ್ತಾ ಬರ್ತಾನೆ ಅದಕ್ಕೆ ರಿಸಸ್ ಅನ್ನೋ ಮಂಕಿದು, ರಿಸಸ್ ಅನ್ನೋ ಮಂಕಿದ ಏನದ ಬ್ಲಡ್ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡ್ತಾ ಬರ್ತಾನೆ. ಅದಕ್ಕೆ ಇದನ್ನು ಶಾರ್ಟ್ ಆಗಿ ಏನಂತ ಕರಿತಾ ಬಂದ್ರೆ ಅದಕ್ಕೆ Rh factor ಅಂತ ಕರೆದ್ರೆ. ಅದಕ್ಕೆ ಶಾರ್ಟ್ ಆಗಿ ಏನ್ ಕರೆದ್ರೆ ಅದಕ್ಕೆ Rh factor ಅಂತ, ಅಥವಾ ಮತ್ತೊಂದು ಏನಂತ ಕರಿತಾ ಬಂದ್ರೆ ಅದಕ್ಕೆ Rh factor ಅಥವಾ Rh antigen ಅಂತ ಕರಿತಾ ಬಂದ್ರೆ ಅದಕ್ಕೆ Rh factor ಅಥವಾ Rh antigen ಅಂತ ಕರಿತಾ ಬಂದ್ರೆ ಅದಕ್ಕೆ ನೋಡಿ ವಿನ್ನರ್ ಅಂತ ನೋನು ಆತ ಬ್ಲಡ್ ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡ್ಲಿಕ್ಕೆ ಹೇಳ್ತಾ ಬರ್ತಾನೆ ಕಾರ್ಲ್ ಲ್ಯಾಂಡ್ಸ್ಟೀನರು. ಆತ ವಿನ್ನರ್ ಏನ್ ಮಾಡ್ತಾ ಬರ್ತಾನೆ ಅದಕ್ಕೆ ಬ್ಲಡ್ ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡ್ತಾನೆ. ಯಾವ್ದ್ರದ್ದು ರಿಸಸ್ ಅನ್ನೋ ತಳಿಯ ಮಂಕಿದು, ಯಾಕಂದ್ರೆ ಪೂರ್ವಿಕರು ಅವರೇ ಅಲ್ಲ, ಅದ್ರದ್ದು ಏನ್ ಮಾಡ್ತಾ ಬರ್ತಾನೆ ಅದಕ್ಕೆ ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡ್ತಾ ಬರ್ತಾನೆ. ಅದಕ್ಕೆ ಕಲೆಕ್ಟ್ ಮಾಡ್ಕೊಂಡು ಅದ್ರಾಗ ಹೆಸರು ಕೊಡ್ತಾ Rh factor ಅಥವಾ Rh antigen ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ ಕರಿತಾ ಬರ್ತೀವಿ. ಇದಕ್ಕೆ ಈ Rh antigen ಅಂತ ಏನಿದೆಯಲ್ಲ, Rh antigen ಅಂತ ಬಂದಾಗ ಇದರಲ್ಲಿ ನೋಡಿ ನಮ್ಮ ಬಯಾಲಜಿಯಲ್ಲಿ ಪಾಸಿಟಿವ್ ಅಂತಂದ್ರೆ ಆದ ಅಂತ ಅರ್ಥ, ನೆಗೆಟಿವ್ ಅಂತಂದ್ರೆ ಇಲ್ಲ ಅಂತ ಅರ್ಥ. ಪಾಸಿಟಿವ್ ಅಂದ್ರೆ ಆದ, ನೆಗೆಟಿವ್ ಅಂದ್ರೆ ಇಲ್ಲ, ಪಾಸಿಟಿವ್ ಅಂದ್ರೆ ಆದ, ನೆಗೆಟಿವ್ ಅಂದ್ರೆ ಇಲ್ಲ ಅಂತ. ಹಾಗಾದ್ರೆ ನೋಡಿ, ಕೋವಿಡ್ ಇದ್ರೆ ಪಾಸಿಟಿವ್, ಇರದಿದ್ರೆ ನೆಗೆಟಿವ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಅಥವಾ ಯಾವ್ದಾದ್ರು ರೋಗ ಇದ್ರೆ ಪಾಸಿಟಿವ್ ಅಂತ ಇರ್ತದೆ, ಇರದಿದ್ರೆ ಏನಂತ ಕರಿತೀವಿ ಇದಕ್ಕೆ ನೆಗೆಟಿವ್ ಅಂತ ಕರಿತಾ ಬರ್ತೀವಿ ಇದಕ್ಕ, ಆಯ್ತಾ? ಹಾಗಾದ್ರೆ ಈತ ರಿಸಸ್ ಅನ್ನು ಮಂಕಿ ತಳಿದು ಬ್ಲಡ್ ಸ್ಯಾಂಪಲ್ ತಗೊಳ್ತಾ ಬಂದು ಅದಕ್ಕೆ ಕರಿತಾವೆ Rh factor ಅಂತ ಕರಿತಾ ಬಂದಕ್ಕೆ. ಹಾಗಾದ್ರೆ ರಕ್ತ ಗುಂಪಿನಲ್ಲಿ ಪಾಸಿಟಿವ್ ನೆಗೆಟಿವ್ ಯಾವ ಆಧಾರದ ಮೇಲಪ್ಪ ಅಂತಂದ್ರೆ Rh factor. ಹಾಗಾದ್ರೆ ಪಾಸಿಟಿವ್ ನೆಗೆಟಿವ್ ಯಾವ್ಯಾವ್ದು Rh factor ಅಥವಾ Rh antigen ಅಂತ ಕರಿತೀವಿ ಇದಕ್ಕೆ. ಸರಿ, ಇದು ಮುಂದೆ ಏನಾಗ್ತಾ ಬಂತ ಗೊತ್ತಾ ಇದಕ್ಕೆ? ಇಲ್ಲಿ ಇದು ಏನಾಗ್ತಾ ಬಂತ ಇದಕ್ಕೆ ನೋಡಿ, ಇದ್ರೊಳಗಡೆ ಏನಾಗ್ತಾ ಬಂತ ಅದಕ್ಕೆ Rh ಇದು ಚೌಕ ಆದ ಇದ್ರೆ ಪಾಸಿಟಿವ್, ಅದರ ರಕ್ತ ಗುಂಪು ಏನಾಗ್ತಾ ಬಂತು ಇದಕ್ಕೆ ಎ ಪಾಸಿಟಿವ್ ಆಗ್ತಾ ಬಂತು ಇದಕ್ಕೆ. ಇದು ರಕ್ತ ಗುಂಪು ಎ ಪಾಸಿಟಿವ್ ಆಗ್ತಾ ಬಂತು. ಇದ್ರಾಗ ಯಾವ್ದು ಚೌಕ ಇಲ್ಲ, ಚೌಕ ಇಲ್ಲ ಅಂದ್ರೆ ಇದು ಏನಾಯ್ತು ಇದಕ್ಕೆ ಎ ನೆಗೆಟಿವ್ ಆಯ್ತು. ಇದ್ರಾಗ ಯಾವ್ದು ಚೌಕ ಇಲ್ಲ, ಇಲ್ಲಂದ್ರೆ ಏನಾಯ್ತು ಎ ನೆಗೆಟಿವ್ ಆಗ್ತಾ ಬಂತು ಇದಕ್ಕ. ಸರಿ, ಮತ್ತೆ ಇಲ್ಲಿ ಏನಾಗ್ತಾ ಬಂತು ಇದಕ್ಕೆ, ಇಲ್ಲಿ ಅರ್ಧ ಚಂದ್ರ ಜೊತೆಗೆ ಈ ಚೌಕ ಕಂಡು ಬಂತು. ಚೌಕ ಕಂಡು ಬಂದ್ರೆ ಆತ ಇದಕ್ಕೆ ಏನಂತ ಕರಿತಾ ಬಂದ ಇದಕ್ಕೆ ಬಿ ಪಾಸಿಟಿವ್ ಅಂತ ಕರಿತಾ ಬಂದ. ಇದಕ್ಕೆ ಚೌಕ ಇದ್ದಾಗ ಏನ್ ಕರೆದ ಇದಕ್ಕೆ ಬಿ ಪಾಸಿಟಿವ್ ಅಂತ ಕರೆದ. This blood group is B positive. ಇದ್ರ ಮೇಲೆ ಚೌಕ ಇಲ್ಲ, ಇದೇನೈತೆ ಇದಕ್ಕೆ ಬಿ ನೆಗೆಟಿವ್ ಆಗ್ತಾ ಬಂತು. ಚೌಕ ಇದ್ರೆ ಪಾಸಿಟಿವ್, ಇರ್ದಿದ್ರೆ ನೆಗೆಟಿವ್. ಯಾವ ಆಧಾರದ ಮೇಲೆ Rh factor ಅಥವಾ Rh antigen ಅಂತ ಕರೆದೇವೆ ಅದಕ್ಕೆ. ಸರಿ, ಆಮೇಲೆ ನೆಕ್ಸ್ಟ್ ಈ ಕಡೆ ಬರ್ತೀನಿ ಇದಕ್ಕೆ. ಇದ್ರ ಮೇಲೆ ಏನಾಗ್ತಾ ಬರ್ತದ, ಚೂಪ ಅರ್ಧ ಇದ್ರ ಜೊತೆಗೆ ಹಿಂಗ್ ಚೌಕ ಅದ. ಇದಕ್ಕೆ ಹಿಂಗ್ ಚೌಕ ಹೊಂದಿದ್ರೆ ಇದಕ್ಕೆ ಏನಂತ ಕರಿತಾ ಬಂದಿಲ್ಲ, ಇದಕ್ಕೆ ಈ ರೀತಿ ಚೌಕ ಬಂದದ, ಇದಕ್ಕೆ AB positive ಅಂತ ಕರಿತಾ ಬಂದಿದೆ. ಇದಕ್ಕೆ ಏನಂತ ಕರಿಬೋದು? ಅದಕ್ಕೆ AB positive. ಇದ್ರ ಮೇಲೆ ಏನಿಲ್ಲ, ಏನು ಇಲ್ಲ ಇದರ ಒಳಗಡೆ. ಅದಕ್ಕೆ ಇದ್ರ ಮೇಲೆ ಏನಿಲ್ಲಪ್ಪ ಅಂದ್ರೆ ಯಾವುದೂ ಇಲ್ಲ. ಹಾಗಾದ್ರೆ ಇದಕ್ಕೆ AB negative ಅಂತ ಕರಿತಾ ಬಂದಿದೆ. AB positive ಈ ಕಡೆ AB negative ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ಆಯ್ತಾ? ಪಾಸಿಟಿವ್ ನೆಗೆಟಿವ್ ಗೊತ್ತಾಗ್ತಾ ಬಂತು. ಆಮೇಲೆ AB positive ಅಂತ ಬಂದಾಗ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ ಇದು ಸಾರ್ವತ್ರಿಕ, ಇದು ಸಾರ್ವತ್ರಿಕ ಸ್ವೀಕಾರಿ ಅಂತ ಕರಿತಾ ಬಂತು. ಇದು ಸಾರ್ವತ್ರಿಕ ಸ್ವೀಕಾರಿ, ಎಲ್ಲರಿಂದ ತಗೊಳ್ತಕ್ಕಂಥದ್ದು AB positive, ಸಾರ್ವತ್ರಿಕ ಸ್ವೀಕಾರಿ ಅಂತ ಕರಿತೀವಿ ಇದಕ್ಕೆ. ಸರಿ, ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಇದ್ರೊಳಗಡೆ ಏನಾಗ್ತದೆ ಅಂತ ಗೊತ್ತಿದ್ದಕ್ಕೆ ಒಂದ್ ಕಡೆ ಚೌಕ ಕಂಡು ಬಂತು, ಚೌಕ ಕಂಡು ಬಂತು. ಇದಕ್ಕೆ ಓ ಪಾಸಿಟಿವ್ ಅಂತ ಕರೆದ್ರು. ಇದಕ್ಕೆ ಏನು ಕಾಣಲಿಲ್ಲ, ಓ ನೆಗೆಟಿವ್ ಅಂತ ಕರೆದ್ರು. ಈ ಓ ನೆಗೆಟಿವ್ ಅಪ್ಪ ಅಂದ್ರೆ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ ಇದು ಸಾರ್ವತ್ರಿಕ ದಾನಿ ಅಂತ ಕರಿತೇವೆ. ಓ ನೆಗೆಟಿವ್ ಅಂತ ಬಂದಾಗ ಏನ್ ಕರಿತೀವಿ ಇದಕ್ಕೆ? ಸಾರ್ವತ್ರಿಕ ದಾನಿ ಅಂತ ಕರಿತೀವಿ ಅದಕ್ಕೆ. ಹಾಗಾದ್ರೆ ನಿಮಗೆ ಗೊತ್ತಾಯ್ತು ಪಾಸಿಟಿವ್ ನೆಗೆಟಿವ್ ಹೆಸರು ಹೆಂಗ್ ಕೊಟ್ಟರು, Rh antigen ಅಥವಾ Rh factor. ರಕ್ತ ಗುಂಪು ಹೆಂಗ್ ಕಂಡುಹಿಡಿತಾ ಬಂದ್ರಪ್ಪ ಅಂತಂದ್ರೆ ಆಂಟಿಜೆನ್ ಬೇಸಸ್ ಮೇಲೆ ಕಂಡುಹಿಡಿತಾ ಬಂದ್ರಲ್ಲ ಅದಕ್ಕೆ. ಸೊ ಇದು ಏನ್ ಮಾಡ್ತಾ ಬಂದ್ರಲ್ಲ ಅದಕ್ಕೆ, ಆತ ಕಾರ್ಲ್ ಲ್ಯಾಂಡ್ಸ್ಟೈನರು ಆ ಮೈಕ್ರೋಸ್ಕೋಪ್ ಅಲ್ಲಿ ನೋಡ್ತಾ ಬಂದಾಗ ಈ ರೀತಿ ಆ ರೀತಿ ರಚನೆ ಕಂಡು ಬಂದಿರೋದ್ರಿಂದ ಈ ಹೆಸರಿನದ ಇಷ್ಟು ರೀತಿ ಕೊಡ್ತಾ ಬಂದ್ರ ಅದಕ್ಕೆ. ಸರಿ, ಆಮೇಲೆ ನೆಕ್ಸ್ಟ್ ಕರಿತೀವಿ ಎ ರಕ್ತ ಗುಂಪು ಬಿ ಕೊಡಕ್ ಬರಲ್ಲ, ಬಿದವರಿಗೆ ಎ ಕೊಡಕ್ ಬರಲ್ಲ. ಹಿಂದೆ ಬಾಕ್ಸ್ ಅಲ್ಲಿ ನೋಡ್ತಾ ಬಂದ್ರಲ್ಲ ಅದಕ್ಕೆ, ಯಾಕೆ ಎದವರು ಬಿ ಕೊಡಕ ಬಿದವರು ಎ ಕೊಡಕ್ ಬರಲ್ಲ. ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ಎ ನಲ್ಲಿ ಬಿ ಆಂಟಿಜೆನ್ ಅದ, ಬಿ ನಲ್ಲಿ ಎ ಆಂಟಿಜೆನ್ ಅದ. ಇಲ್ಲಿರ್ತಕ್ಕಂಥ ಆಂಟಿಜೆನ್ ಈ ಚೂಪಾಗಿರ್ತಕ್ಕಂಥ ಎ ಆಂಟಿಜೆನ್ ಇಲ್ಲಿ ಆಂಟಿಬಾಡಿ ಚೂಪಾಗಿರುವಂತ ಆಂಟಿಬಾಡಿ ಇದು ಬಂದು ಇದ್ರೊಳಗಡೆ ಇಂಟರ್ಲಾಕ್ ಆಗ್ತಾ ಬರ್ತದೆ. ಇದಕ್ಕೆ ಚೂಪ್ ಇರ್ತಕ್ಕಂಥ ಬಂದು ಇದ್ರೊಳಗೆ ಇಂಟರ್ಲಾಕ್ ಆಗ್ತಾ ಬರ್ತದ. ಯಾವಾಗ ಆಂಟಿಜೆನ್ ಆಂಟಿಬಾಡಿ ಒಂದಕ್ಕೊಂದು ಇಂಟರ್ಲಾಕ್ ಆಗ್ತಾ ಬರ್ತೋ, ಯಾವಾಗ ಇಂಟರ್ಲಾಕ್ ಆಗ್ತಾ ಬಂತೋ ಅವಾಗ ಏನಾಗ್ತಾ ಬರ್ತದೆ ಗೊತ್ತಾ? ರಕ್ತ ಕ್ಲಾಟ್ ಆಗ್ತಾ ಬರ್ತದ. ಯಾವಾಗ ರಕ್ತ ಕ್ಲಾಟ್ ಆಗ್ತಾ ಬಂತೋ ಒಳಗಡೆ ಆಂತರಿಕವಾಗಿ ರಕ್ತ ಹೆಪ್ಪುಗಡ್ತಾ ಬರ್ತದೆ. ಯಾವಾಗ ರಕ್ತ ಹೆಪ್ಪುಗಡ್ತಾ ಬಂತೋ ಮನುಷ್ಯ ಏನಾಗ್ತಾ ಬರ್ತಾನ? ಡೆತ್ ಆಗ್ತಾ ಬರ್ತಾನೆ ಅದಕ್ಕೆ. ಹಾಗಾಗಿ ಎದವ್ರಿಗೆ ಬಿ ಕೊಡಕ್ ಬರಲ್ಲ, ಬಿದವ್ರಿಗೆ ಎ ಕೊಡಕ್ ಬರಲ್ಲ. ಸರ್, ಮತ್ತೆ ಇದಕ್ಕೆ ಯಾಕೆ ಸಾರ್ವತ್ರಿಕ ಸ್ವೀಕಾರ, ಇದು ಯಾಕೆ ಎಲ್ಲರಿಂದ ತಗೊಳ್ತೈತಿ ಇದ್ರೊಳಗೆ? ಯಾಕಂದ್ರೆ ಇದ್ರೊಳಗಡೆ ಏನಿಲ್ಲ, ಆಂಟಿಬಾಡಿ ಇಲ್ಲ. ಇಲ್ಲಿ ಆಂಟಿಜೆನ್ ಆಂಟಿಬಾಡಿ ಲಾಕ್ ಆಗ್ತಾ ಬರ್ತದ. ಬಟ್ ಬಿ ಎ ಬಿ ಒಳಗಡೆ ಆಂಟಿಬಾಡಿನೇ ಇಲ್ಲ. ಆಂಟಿಬಾಡಿನೇ ಇಲ್ಲಪ್ಪ ಅಂದ್ರೆ ಅಲ್ಲಿ ಇಂಟರ್ಲಾಕ್ ಆಗಂಗಿಲ್ಲ. ಇಂಟರ್ಲಾಕ್ ಆಗ್ಲಾರ್ದಕ್ಕ ಏನು ಬಾ, ಬಿನು ಬಾ, ಓನು ಬಾ, ಎಲ್ಲರೂ ಬರ್ರಿ, ನನಗೇನು ಮಾಡಬಾರ್ರಿ ಅಂತದ್ ಇದು ಯಾವ್ದಪ್ಪ ಅಂದ್ರೆ AB ಕರಿತಾ ಬರ್ತೀವಿ. AB ಸಾರ್ವತ್ರಿಕ ಸ್ವೀಕಾರಿ ಯಾಕ ಅಂತಂದ್ರೆ ಅದ್ರೊಳಗಡೆ ಆಂಟಿಬಾಡಿ ಇಲ್ಲ, ಅದಕ್ಕೆ ಇಂಟರ್ಲಾಕ್ ಮಾಡ್ಕೊಳಂಗಿಲ್ಲ. ಹಾಗಾಗಿ ಇದು ಸಾರ್ವತ್ರಿಕ ಸ್ವೀಕಾರಿ ಆಗ್ತಾ ಬರ್ತೈತೆ ಅದಕ್ಕೆ. ಆಮೇಲೆ ಸಾರ್ವತ್ರಿಕ ದಾನಿ ಎಲ್ಲದಕ್ಕೂ ಕೊಡೋದು ಯಾವುದು? ಓ ಎಲ್ಲದಕ್ಕೂ ಕೊಡ್ತದ. ಯಾಕೆ ಎಲ್ಲದಕ್ಕೂ ಯಾಕೆ ಕೊಡ್ತಪ್ಪ ಅಂದ್ರೆ ಇದ್ರ ಮೇಲೆ ಯಾವುದೇ ಆಂಟಿಜೆನ್ ಇಲ್ಲ, ಇದ್ರ ಮೇಲೆ ಯಾವುದೋ ಆಂಟಿಜೆನ್ ಇಲ್ಲ, ಆಂಟಿಜೆನ್ ಇಲ್ಲ ಮತ್ತು Rh factor ಅಥವಾ Rh normal antigen ಇಲ್ಲ, Rh antigen ಇಲ್ಲ. ಹಾಗಾಗಿ ಇದು ಎಲ್ಲಾ ರಕ್ತ ಗುಂಪು ಜೊತೆಗೆ ಇದು ಅಡ್ಜಸ್ಟ್ ಆಗ್ತಾ ಬರ್ತದ. ಹಾಗಾಗಿ ಓದೊಳಗಡೆ ಓ ನೆಗೆಟಿವ್ ಇದು ಸಾರ್ವತ್ರಿಕ ದಾನಿ ಅಂತ ಏನ್ ಮಾಡ್ತಾ ಬರ್ತಾರೆ ಅದಕ್ಕೆ ಕರೀತಾ ಬರ್ತೀವಿ ಇದಕ್ಕೆ. ಈಗ ಇದು ಬ್ಲಡ್ ಇಂದು ವಿಶೇಷತೆ ಕರೀತಾ ಬರ್ತೀವಿ ಇದಕ್ಕೆ. ಸೊ ಇಷ್ಟು ಇದು ಯಾವ್ದಪ್ಪ ಅಂತಂದ್ರೆ ಭಾಗ 4ರಲ್ಲಿ ರಕ್ತಕ್ಕೆ ಸಂಬಂಧಪಟ್ಟಂತಹ ಇದು ಯಾರು ಏನು ಎತ್ತ ಅಂತ ಏನಾಗ್ತಿಲ್ಲ ಅದಕ್ಕೆ ಗೊತ್ತಾಗ್ತಾ ಬಂತಿಲ್ಲ ಅದಕ್ಕೆ. ನೆಕ್ಸ್ಟ್ ಬೇಕಾದ್ರೆ ಮುಂದಿನ ಇನ್ನೊಂದು ಭಾಗದೊಳಗಡೆ ಯಾವ್ದಪ್ಪ ಅಂದ್ರೆ ತಂದೆ ತಾಯಿ ರಕ್ತ ಗುಂಪಿನಿಂದ ಮಕ್ಕಳ ರಕ್ತ ಗುಂಪು ಯಾವುದು ಬರುವಂತ ಸಾಧ್ಯತೆ ಇದೆ ಅನ್ನೋದು ಕುರಿತು ಏನದಲ್ಲ ಅದಕ್ಕೆ ನೋಡ್ತಾ ಹೋಗೋಣ. ಅದಕ್ಕೆ yes, thank you, thank you so much. ಇದು ಕರಿತಾ ಬರೋದಕ್ಕೆ ರಕ್ತ ಗುಂಪಿನ ಭಾಗ 4 ಇದಾಗಿತ್ತು. ಮುಂದಿನ 5ನೇ ಭಾಗದಲ್ಲಿ ತಂದೆ ತಾಯಿ ರಕ್ತ ಗುಂಪಿನಿಂದ ಮಕ್ಕಳ ರಕ್ತ ಗುಂಪಿನ ಸಾಧ್ಯತೆ ಕುರಿತು ಏನದಲ್ಲ ಅದಕ್ಕೆ ನೋಡ್ತಾ ಬರೋಣ. ಅದಕ್ಕೆ yes, thank you, thank you so much.